ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ Kalpana Cooking Vlog ಅಂತ ಮಾತಾಡ್ತಾ ಇದ್ದೀನಿ. ಇವತ್ತು ಬಂದು ನಿಮ್ಮ ಮುಂದೆ ಅಕ್ಕ ಮಹಾದೇವಿಯವರ ಪ್ರಸಿದ್ಧ ಹೆಣ್ಮಗಳಾದ ಚರಿತ್ರೆಯನ್ನು ನಾನು ನಿಮ್ಮ ಮುಂದೆ ನೀಡಲಾಗಿದೆ. ಸೊ ಯಾರು ಮಿಸ್ ಮಾಡಲ್ದೇ ಫುಲ್ ವಿಡಿಯೋನ ನೋಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಶುರು ಮಾಡೋಣ ನಮ್ಮ ಅಕ್ಕ ಮಹಾದೇವಿಯವರ ಚರಿತ್ರೆಯನ್ನು. ಅಕ್ಕ ಮಹಾದೇವಿಯವರು 12ನೇ ಶತಮಾನದಲ್ಲಿ ಕರ್ನಾಟಕದಲ್ಲಿ ಜನಿಸಿದರು. ಶ್ರೇಷ್ಠ ಶ್ರವಣ ಶೈಲಿ ಹಾಗೂ ವಚನ ಕವಿತ್ರಿ ಅವರ ವೀರಶೈವ ಲಿಂಗಾಯತ ಧರ್ಮದ ಪ್ರಮುಖ ಮಹಿಳಾ ಚಿಂತಕಿಯಾಗಿದ್ದಳು. ಅವರ ಜನನ ಜನ್ಮಸ್ಥಳ ಉದತಡಿ, ಶಿವಮೊಗ್ಗ ಜಿಲ್ಲೆಯ ಸರಗೂರು ತಾಲೂಕು. ಪೋಷಕರು ನಿತ್ಯಾನಂದ ಮತ್ತು ಮಹಾದೇವಯ್ಯ. ಬಾಲ್ಯದಿಂದಲೇ ಶಿವನಲ್ಲಿ ಅನನ್ಯ ಭಕ್ತಿ ಇಟ್ಟಿದ್ದಳು ಅಕ್ಕ ಮಹಾದೇವಿಯವರು. ಶಿವಪ್ರೇಮ ಚನ್ನಮಲ್ಲಿಕಾರ್ಜುನ ಅವರು ಶಿವನನ್ನು ಚನ್ನಮಲ್ಲಿಕಾರ್ಜುನ ಎಂದು ಪೂಜಿಸುತ್ತಿದ್ದಳು ಅಕ್ಕ ಮಹಾದೇವಿಯವರು. ಮನಸ್ಸು, ಪ್ರಾಣ, ಆತ್ಮ ಸಂಪೂರ್ಣವಾಗಿ ಶಿವನಲ್ಲೇ ಲೀನವಾಗಿಸಿದ್ದಳು ಅಕ್ಕ ಮಹಾದೇವಿ. ರಾಜನ ವಿವಾಹ ವಿರೋಧ. ಕೌಸಾಲಿಕ ರಾಜನು ಅಕ್ಕಳ ಸೌಂದರ್ಯಕ್ಕೆ ಮರುಗಾಳಿ ಮದುವೆಯಾಗಲು ಬಯಸಿದ್ದ. ಜಾತಿ ಭೇದ ಅಹಂಕಾರಕ್ಕೆ ವಿರುದ್ಧವಾಗಿ ಅಕ್ಕ ಒಪ್ಪಲಿಲ್ಲ. ಪ್ರಾಪಂಚಿಕ ಜೀವನದ ತ್ಯಜಿಸಿ ಸಮಾಜ ಸುಧಾರಣೆಗೆ ಹೊರಟಳು ಅಕ್ಕ ಮಹಾದೇವಿ. ಅನುಭವ ಮಂಟಪ. ಬಸವಣ್ಣ ಅಲ್ಲಮ ಪ್ರಭು ಚನ್ನ ಬಸವಣ್ಣನವರ ಬಳಿಗೆ ಕೂಡಲ ಸಂಗಮಕ್ಕೆ ಬಂದಳು ನಮ್ಮ ಅಕ್ಕ ಮಹಾದೇವಿಯವರು. ತನ್ನ ತತ್ವ ಶೌರ್ಯದಿಂದ ಎಲ್ಲರ ಮೆಚ್ಚುಗೆಯನ್ನು ಪಡೆದಳು. ಶರಣ ಸಮಾಜದಲ್ಲಿ ಮಹಿಳೆಯರಿಗೆ ಸಮಾನ ಹಕ್ಕಿನ ಮಹತ್ವ ಸಾರಿದಳು ನಮ್ಮ ಅಕ್ಕ ಮಹಾದೇವಿಯವರು. ಶರಣರ ಸಮಾಜದಲ್ಲಿ ಮಹಿಳೆಯರಿಗೆ ಸಮಾನ ಹಕ್ಕಿನ ಮಹತ್ವ ಸಾರಿದಳು ನಮ್ಮ ಅಕ್ಕ ಮಹಾದೇವಿಯವರು. ನಿರ್ಗಮನ ಜೀವನ ಪರ್ಯವಸಾನ ಬಳಿಕ ಕೈಲಾಸಕ್ಕೆ ಮೋಕ್ಷವಾಗಿ ಶ್ರೀಶೈಲ ಆಂಧ್ರ ಪ್ರದೇಶಕ್ಕೆ ಹೊರಟಳು. ಅಲ್ಲಿಯೇ ಶಿವಲಿಂಗದಲ್ಲಿ ಲೀನ ಆಗಿದ್ದಳೆಂದು ನಂಬಿಕೆ ಇಟ್ಟುಕೊಂಡಿದ್ದಾರೆ ಜನರು. ಅಕ್ಕ ಮಹಾದೇವಿಯ ವಚನ ಲಕ್ಷಣಗಳು: ಪ್ರೀತಿಯೂ ವಿರಕ್ತಿಯೂ ಮಿಶ್ರವಾದ ಭಕ್ತಿ ಪಥ, ಸರಳ ಹೃದಯಸ್ಫೂರ್ತಿ ಭಾಷೆ, ಶಿವನಲ್ಲೇ ಪರಿಪೂರ್ಣ ಸೌಂದರ್ಯವನ್ನು, ದೇಹ ಸೌಂದರ್ಯಕ್ಕಿಂತ ಆತ್ಮದ ಸೌಂದರ್ಯ ಪ್ರಧಾನ ಎಂದು ಹೇಳಿದಳು ನಮ್ಮ ಅಕ್ಕ ಮಹಾದೇವಿಯವರು.
ಪ್ರಸಿದ್ಧ ವಚನ ಉದಾಹರಣೆಗೆ ಒಂದು ಕೊಡ್ತೀನಿ. ನನ್ನ ಸೌಂದರ್ಯಕ್ಕೆ ಮರುಗಾಳದವರೇ, ನನ್ನ ಚನ್ನಮಲ್ಲಿಕಾರ್ಜುನ ನನಗಾಗಲಿ, ಇಹಲೋಕ ಪರಲೋಕಗಳು ಆಯಾ ಅವನಲ್ಲೇ ನನ್ನ ಅನುಗ್ರಹವಿದೆ ಅಂತ ಹೇಳಿದ್ದಾರೆ. ಅಂದರೆ ನನ್ನ ಸೌಂದರ್ಯಕ್ಕೆ ಮರಗಾಳಬೇಕೆಂದರೆ ಅದು ನನ್ನ ಚನ್ನಮಲ್ಲಿಕಾರ್ಜುನ ಮಾತ್ರ. ಇಹಲೋಕ ಇರಲಿ ಪರಲೋಕ ಇರಲಿ, ಅವರಿಗೆ ನನ್ನ ಸೌಂದರ್ಯ, ನನ್ನ ಸ್ವಂತ ಎಲ್ಲ ಮಲ್ಲಿಕಾರ್ಜುನರಿಗೆ ನಾನು ಒಪ್ಪಿಸುತ್ತಿದ್ದೇನೆ ಅಂತ ಅಕ್ಕ ಮಹಾದೇವಿಯವರು ಹೇಳ್ತಾರೆ. ಅಕ್ಕ ಮಹಾದೇವಿಯವರ ಮಹತ್ವ: ಮಹಿಳಾ ಚಿಂತನೆಯ ಸಂಕೇತ, ಸಮಾಜದ ಅಸಮಾನತೆ ವಿರುದ್ಧ ಧೈರ್ಯವಂತಿಕೆ ಹೋರಾಟ, ವಚನ ಸಾಹಿತ್ಯಕ್ಕೆ ಅಪಾರ ಕೊಡುಗೆ ನೀಡಿದಳು ನಮ್ಮ ಅಕ್ಕ ಮಹಾದೇವಿಯವರು. ತನ್ನ ಜೀವನವನ್ನೇ ಪ್ರಯೋಗಶೀಲ ತತ್ವ ಎಂದು ಹೇಳಿಕೊಂಡಳು ಅಕ್ಕ ಮಹಾದೇವಿ. ನಮ್ಮ ಅಕ್ಕ ಮಹಾದೇವಿಯವರ ಪ್ರಸಿದ್ಧ ಸಾಧನೆಗಳನ್ನು ತಿಳ್ಕೊಂಡಿದ್ದೀರಲ್ವಾ? ಈ ವಿಡಿಯೋಯಿಂದ ಸ್ವಲ್ಪ ಆದರೂ ಯೂಸ್ ಆಗಿದೆ ಅಂದರೆ ಸಪೋರ್ಟ್ ಮಾಡಿ. Thank you.